ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ, ನೀತೂರಲ್ಲಿ ನವಿಲಿನ ಹೆಸರ್ಯಾಕಿಲ್ಲಿ. ತಂದಾನ ತಂದಾನ ಈ ಅಂದ ತಂದಾನ, ಚಂದಾನ ಚಂದಾನ ಈ ಅಂದ ಚಂದಾನ, ಬಾಬಾರೋ ನನ್ನ ಮುದ್ದು ರಾಜ್ಕುಮಾರ, ನನ್ನ ರಾಜ್ಕುಮಾರ. ಬಾರೋ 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 ನನ್ನ ಗೆಳೆಯ, ಹಾಡೋ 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 ಕ್ರಾಂತಿಗೀತೆಯ. ಸುಟ್ಟ
ಮದುವೆ ಯಾರ ಮದುವೆ? ರಮೇಶಿಯ ತಂಗಿ ಸುಮಿತ್ರಾಳ ಮದುವೆ. ಸುಮಿ, ನಿನ್ನ ಮದುವೆಯಾಗುವ ಗಂಡು ಸೀತಾನಂದನ ಮಗ ಮಹೇಶ. ಸುಮಿ, ಸುಂದರವಾದ ಹೂ ತೋಟದಲ್ಲಿ ನಗು ನಗುತ್ತಾನೆ ದಾಡುತ್ತಿರುವ ಹೂ ನೀನಾದರೆ ಹೂವಿಂದ ಹೂವಿಗೆ ಹಾರುವ ಭ್ರಮರದಂತೆ ಈ ರೌಪಹತು ಸುಮೇ, ನಿನ್ನ ಸೌಂದರ್ಯದ ಕಿರಣಗಳನ್ನು ಸೆಳೆದು ನಿನ್ನ ಯೌವನದ ದೇಹವನ್ನು ಸವಿಯಬೇಕೆಂದು ನಿನ್ನ ಮದುವೆಗೋಸ್ಕರ ನಿನ್ನನ್ನು ನನ್ನ ಹತ್ತಿರ ಸಾಲ ಕೇಳಲು ಬಂದರೆ ಹಿಂಜರಿಯದೆ 10,000 ಕಟ್ಟನ್ನು ಕೊಟ್ಟು ಕಳುಹಿಸಿದೆ. ನಾಳೆ ಸೋಮವಾರ ಗ್ರಾಮದೇವಿ ದೇವಸ್ಥಾನದಲ್ಲಿ ನಿನ್ನ ಮದುವೆ. ಸುಮೇ, ನಿನ್ನ ಕೊರಳಿಗೆ ತಾಳಿ ಕಟ್ಟುವ ಗಂಡನಿಗೆ ಮೀಸಲಿಟ್ಟಿರುವ ನಿನ್ನ ದೇಹ ಈ ರಾವ್ ಬಹದ್ದೂರ್ನಿಗೆ ಎಡೆಯಾಗಲೇಬೇಕು.
ಈ ಕಾಲಚಕ್ರದಲ್ಲಿ ಕಣ್ಣಿಟ್ಟ ಕಾರ್ಯವನ್ನು ಎಂದಿಗೂ ಕೈಬಿಟ್ಟಿಲ್ಲ. ಒಂದು ವೇಳೆ ನೀನು ನನಗೆ ಕೈ ಕೊಟ್ರ ನನ್ನ ಸಾಲವೆಂಬ ಚಕ್ರದ ಹಗ್ಗದಿಂದ ನನ್ನ ಕತ್ತಿಗೆ ಉರುಳಾಕಿ ಸಾಯಿಸಿ ಬಿಡುತ್ತಾನೆ ಈ ಹಠಯೋಗಿ ರಾವ್ ಬಹದ್ದೂರ್. Sita से हाथ मिलकर लकड़ी सत्यानाश, गौंडी से हाथ मिलकर खोपड़ी सत्यानाश. सुमित्रा, मछली तरता हुआ पानी का वास्ते, मैं तरता हुआ तेरे खून का वास्ते.
ರಸ್ತೆ ಮೇಲೆ ಗಾಡಿ ತರ್ಕೊಂಡೊಬ್ನೇ ನಿಂತವನು, ನೋಡಿ ಜನರು ಚಿನ್ನ ಪಿಲ್ಲಿ ಚಿಂದಿಯಾಗೋರು. ಓಡಲೇ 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 ಓಡಲೇ.